ಏನಮ್ಮ, ಏನೋ ಮಾತಾಡಬೇಕು ಅಂದ್ಬಿಟ್ಟು ಇತ್ಲು ದಿಕ್ಕರ್ತಿದ್ದಿ, ಏನು ಸಮಾಚಾರವಮ್ಮ? ಹಟ್ಟಿ ಇದಕ್ಕೆ ಬರುವೆ ನೀನು, ಏನೋ ಬಂದಿದ್ದಂತೆ, ಅವ್ವ ಅಪ್ಪನ ಜೊತೆ ಏನೋ ಮಾತಾಡ್ದಂತೆ, ಏನು ಹೇಳನೇ ಇಲ್ಲ. ಏನಮ್ಮ ಸಮಾಚಾರ? ಅರೆ, ಯಾವತ್ತು ಕರೆದ್ರೆ ಇವತ್ತು ಬಂದಿದ್ಯಲ್ಲ, ಸರಿ ಬಾ ಇಟ್ಟಿಗೆ.
ಒಟ್ಟಿಗೆ ಆಮೇಲೆ ಬರೋದಾಯ್ತದೆ. ಏನು ಮಾಡ್ತಿದ್ರಿ ಅವ್ವ ಮಗ ಇಬ್ರು ಸೇರ್ಕೊಂಡು ಏನು ನಾಟಕ ಆಡ್ತಿದ್ದೀರಾ ಮನೇಲಿ?
ಅಮ್ಮ, ಏನು ತಲೆಗೆಲ್ಲ ಕೆಟ್ಟೋಗಿದ್ದಮ್ಮ? ಏನು ಮಾತಾಡ್ತಿದ್ದೀಯಮ್ಮ? ಯಾವುದ್ರ ಬಗ್ಗೆ ಮಾತಾಡ್ತಿದ್ದಿ ನೀನು? ನನಗೆ ಒಂದು ಅರ್ಥನೇ ಹಾಕಿಲ್ಲಕಂತ ತಕೋ ನೀನು ಆಡೋದು. ಈ ಏನಮ್ಮ, ಏನು ಸರಿ, ಅದು ಯಾಕಂಗೆ ಆಡ್ತಿದ್ದಿ ನೀನು? ನನಗೆ ಒಂದು ಗೊತ್ತೈತಲ್ವಲ್ಲ. ಸರಿ, ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದಿ ಅದನ್ನಾರು ಹೇಳು ನೀನು. ಅದು ಬಿಟ್ಬಿಟ್ಟು ನೀನು ಸುಮ್ಮನೆ ದಿಢೀರ್ ದಿಢೀರ್ ಅಂತ ಬೊಯ್ಯಕ್ಕೆ ಬರ್ತಿದ್ಯಲ್ಲ, ಯಾಕಮ್ಮ?
ಇಲ್ಲ, ಅದೆಲ್ಲ ಬಿಟ್ಟಾಕು. ನೀನ ಮದುವೆ ಮಾಡಿ ಮದುವೆ ಮಾಡಿರೋದು ಏನು ಮಾಡೋಕ್ಕೆ ನಿನಗೆ? ಅದೇಳು ಮೊದಲಾಗಿ, ಏನು ಮಾಡಕ್ಕೆ ಮದುವೆ ಮಾಡಿರೋದು ನಿನಗೆ?
ಏನ ಇದೊಳ್ಳೆ ಚೆನ್ನಾಗದಲ್ಲ ಪ್ರಶ್ನೆ, ಎಲ್ಲ ಏನಕ್ಕೆ ಮದುವೆ ಆಯ್ತಾರಮ್ಮ?
ಎಲ್ಲ ಮದುವೆ ಆಗೋದು ಬೇರೆ ಕಲ, ನೀನು ಮದುವೆ ಆಗೋದು ಬೇರೆ. ಅವ್ರು ಹೆಂಡತಿ ಜೊತೆ ಹೆಚ್ಚು ಸಂಸಾರ ಮಾಡ್ಕೊಂಡು ಮನೆ ಉದ್ಧಾರ ಮಾಡೋಕ್ಕೆ ಮದುವೆ ಆಯ್ತಾರೆ. ಆದರೆ ನೀವು ನೀವೇನು ಮಾಡ್ತಾ ಇರೋದು ನೀವು? ನೋಡು ರವಿ, ಒಳ್ಳೆ ಮಾತಿಂದ ಹೇಳ್ತೀನಿ ಕೇಳು. ನೀನು ಒಂದು ಎಣ್ಣೆ ತಂದುಬಿಟ್ಟು ಹಾಗೆ ಹೊಟ್ಟೆ ಉರ್ಸ್ಕೊಳ್ಳೋದು ಸರಿ ಇರಲ್ಲ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ನಾನು ಒಳ್ಳೆ ತಂದಿಂದ ಹೇಳ್ತಾನೆ, ನನ್ನ ಮಗನ ಜೊತೆ ಕಿತ್ತಾಡಿದ್ರೆ ಅರ್ಚಾಡಿದ್ರೆ ಆದದ ಹೇಳಂಗೆ ಹೇಳ್ಬೇಕು ಇವನಿಗೆ. ತಾಡು, ನಿಧಾನವಾಗಿ ಹೇಳದ. ಅರ್ಚ್ ಕಿರ್ಚಾಡಿದ್ರೆ ಆಮೇಲೆ ಇನ್ನುವೇ ನನ್ನ ನನ್ನ ಮಗ ನಾನೇನು ಕೇಳನೆ ನಾನೇನು ಮಟ್ಟನೆ ಮುತ್ಕಿ ಮಾತಂದ್ರು ಅಂದ್ಬಿಡ್ತಾನೆ. ಹೊಸ ನಿಧಾನವಾಗಿ ಹೇಳದ. ಕೇಳಿದ್ರೆ ಕೇಳಿ, ಕೇಳಿಲ್ಲ ಅಂದ್ರೆ ಆಮೇಲೆ ನಿರ್ಧಾರ ಏನಾದ್ರು ಮಾಡೋಕ್ಕಾಯ್ತದೆ.
ಏನಮ್ಮ ಏನು ಹೇಳ್ತಿದ್ದೀನಿ ನೀನು? ಸಿ ಅರ್ಥ ಆಗಂಗೆ ಹೇಳಮ್ಮ ನೀನು. ಏನೇನೋ ನೀನು ಇಷ್ಟ ಬಂದಂಗೆ ನೀನು ಒಗ್ಗಿಗಟ್ಟಲ್ಲಿ ಹೇಳ್ಬೇಡ ನೀನು, ಅರ್ಥ ಆಗಂಗೆ ಹೇಳು ನನಗೆ.
ನೋಡು ರವಿ, ಏನು ಅಂದರೆ ನಾನು ಜಾಸ್ತಿ ಏನು ನಿನಗೇನು ಉಗಿಯಕ್ಕೆ ಬರೋಕ್ಕಿಲ್ಲ, ಬುಯ್ಯೋಕ್ಕೂ ಬರೋಕ್ಕಿಲ್ಲ. ಹೊಸಿ ಹೇಳೋದ ಹೊಸಿ ನೀನು ಅರ್ಥ ಮಾಡ್ಕೊ. ಏನು ಅಂದರೆ, ಅಲ್ಲ, ಎಣ್ಣೆ ಮದುವೆ ಮಾಡ್ಕೊ ಬಂದ್ಬಿಟ್ಟು ಸೀತುನ ನೀನು ನಿಮ್ಮ ಮಗುನ ಮಾತು ಹೇಳ್ಕೊ ಕುಣಿತಾ ಇದ್ದಿ. ಅವಳು ಆತಾಕಿ ಏನು ಸಂಜೆ ಗಂಟ ಎಣ್ಣೆ ಉಗಿಯೋದು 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 ಎಲ್ಲ ಉಗಿಯೋದು. ಬೇರೆ ಯಾರು ಇದ್ದಿದ್ರೆ, ಯಾರು ಬೇಡ ನಾನೇ ಇದ್ದಿದ್ರೆ ನಿಮ್ಮ ಅವ್ವನ್ನ ಈಗ ಸರಿಯಾಗಿ ಕೆಲಸ ಮಾಡಿರೀನಿ. ಹ್ಞೂ, ಏನು ಮಾಡ್ತೀನಿ ಅಂತ ನನಗೇನು ಗೊತ್ತಿತ್ತು? ಮಾಡಿಬಿಟ್ಟು ಆಮೇಲೆ ತೋರಿಸಿವ್ನಿ. ಆ ಎಣ್ಣೆ ಆಗೋದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಅದು ಪಾಡ್ಗದದೆ. ಅದಕ್ಕೆ ನಾನು ಹೇಳ್ತಿರೋದು ಅಚ್ಚುಕಟ್ಟಾಗಿ ಹೇಳ್ತೀನಿ ನೋಡ್ಕೊ. ಬೇರೆಯವ್ರು ಯಾರು ಆಗಿದ್ರೆ ಇಲ್ಲಿ ಗಂಟೆ ಬಾಳಾಟನೆ ಮಾಡ್ಕೊ ಹೋಗ್ತಿಲ್ಲ, ಬಂದು ಮೂರೇ ದಿವಸಕ್ಕೆ ಹೊಂಟೋಗೋರು. ಅವ್ವ ಮಗ ಇಬ್ರು ಸೇರ್ಕೊಂಡು ಏನಂಗೆ ಶಿಕ್ಷಾ ಕೊಡ್ತಿರೋದು? ನೀನು ನಿಮ್ಮ ಅವ್ವ ಹೇಳ್ದಂಗೆ ಕೇಳ್ತಾಕು ನಿಂತಿದ್ದಿ. ಎಡ್ತಿಯ ಮದುವೆ ಆಗ್ಬಿಟ್ಟು ಅದು ಯಾವ ಭಾಗಕ್ಕೆ ನೀವು ಮದುವೆ ಆಗ್ಬೇಕಾಯ್ತು? ಹಂಗಂದ್ಬಿಟ್ಟು ನಾನು ನಿಮ್ಮ ಅವ್ವನ ಬಿಟ್ಟು ಬಿಡಪ್ಪ ಅಂತ ನಾನು ಹೇಳ್ತಾ ಇಲ್ಲ. ಎಡ್ತಿ ಅಂತ ಕರ್ಕ ಬಂದ್ಮೇಲೆ ಅವಳು ನೋಡ್ಕೋಬೇಕು, ನಿಮ್ಮ ಅವ್ವನು ನೋಡ್ಕೋಬೇಕು. ಈ ಕಾಲದಲ್ಲಿ ಎಲ್ಲವ ಎಡ್ತಿ ಮಾತು ಕೇಳ್ಕೊಂಡು ಕುಣಿದ್ರೆ ನೀನೇನು ಹೂವಿನ ಮಾತು ಕೇಳ್ಕೊಂಡು ಕುಣಿತಾ ಇದೆಯಲ್ಲ, ಏನಾಗಿದ್ದದು? ಬಂದವ್ರಿಗೆ ಹೊಸಿ ಮರ್ಯಾದೆ ಕೊಟ್ಟು ಕಲಿ ನೀನು. ಏನು ಬಡವ್ರ ಮನೆಗೆ ಹೆಣ್ಣಾಗಿರೋದಕ್ಕೆ ಅದು ಏನು ಮಾತಾಡ್ತಾ ಇಲ್ಲ. ನಾಲ್ಕು ಸಾಮಾನ ಇದ್ದು ಬಿಟ್ಟಿದ್ರೆ ಮಾತ್ರವಾ ನಿಮ್ಮನ್ನ ತಕೋಗಿ ಪಂಚಾಯತಿ ಕಟ್ಟಲ್ಲಿ ನಿಲ್ಸಿರೋದು ಇಷ್ಟೊತ್ತಿಗೆ. ಯಾಕೆ ಸುಮ್ಮನಿರೋದು ಹೇಳು? ಕಷ್ಟ ಸುಖ ತಿಳಿದಿರೋದಕ್ಕೆ, ಕಷ್ಟ ಸುಖ ಅರ್ಥ ಮಾಡ್ಕೊಂಡಿರೋದಕ್ಕೆ ಅದೇ ನಿನ್ನ ಜೊತೆ ಬಾಳಾಟ ಬದುಕಾಟ ಮಾಡ್ತಾದೆ. ಅದೇ ಸೋಕಿಗಾರ ಎಣ್ಣೆಗಳು ತಂದಿದ್ರೆ ಅವತ್ತೇ ನೀನು ಸರಿಯಾದ ಕೆಲಸ ಮಾಡಿರೋ ನಿನಗೆ ನಿಮ್ಮ ಊರಿಗೂ ಹೇಳ್ತಾವ್ ನೀ ಇಬ್ರು ಅಚ್ಚುಕಟ್ಟಾಗ ಹೆಣ್ಣ ನೋಡ್ಕೊಳ್ಳಿ ಅಂತ. ಏನು ಏನೋ ಆ ಒಂದು ದಿವಸ ಅವು ಆಸೆ ಕೂತದೆ ತಿಂಗ್ಳಿಗೊಂದ್ಸಲಿ ಹದಿನೈದು ಸಾವಿರ ಸಾಕಾಯ್ಕಿಲ್ಲ, ಅವತ್ತು ಬಂದು ಕೆಲಸ ಮಾಡ್ಕೊಡ್ಬೇಕಾಯ್ತಾ ನಿಮ್ಮ ಅವ್ವನಿಗೆ?
ಏನು ಹುಷಾರಿಲ್ಲ ಹುಷಾರಿಲ್ಲ ಅಂತ ಹನ್ನೆರಡು ದಿನ ಕುತ್ಕೋತಾಳೆ ಅಂತಾರಲ್ಲ, ಹೋಗಿ ಆಸ್ಪತ್ರೆಗೆ ಹಚ್ಕೊಟ್ಟಾಗಿದ್ರೆ ಆಸ್ಪತ್ರೆಗೆ ತೋರಿಸಿ ಏನಾಗಿದೆ ಅಂತ. ಅದು ಬಿಟ್ಬಿಟ್ಟು ನೀವು ಇಲ್ಲೇ ಗೊಯ್ಯ ಗೊಯ್ಯ ಅಂದರೆ ನಿಮ್ಮ ಅವ್ವ ಏನು ಕಡಿಮೆಯಾ? ಮೂರು ಮೂರು ದಿವಸಕ್ಕೂ ತಲೆನೋವು ಕನವ ತಲೆನೋವು ಕನವ ತಲೆನೋವು ಕನವ ಸೊಂಟ ನೋವು ಕನವ ಅಂತ ಕುತ್ಕೊಳ್ಳೋಳು. ಕೇಳಿದ್ರೆ ಅವ ನಾನ ಮಗಳ ಅವಳ ಅಂತ ಕೇಳಕ್ ಬರ್ತಾಳೆ ನಿಮ್ಮವ್ವ. ಉಗ್ದೀವ್ನಿ ಸರಿಯಾಗಿ ಉಗ್ದೀವ್ನಿ, ಇನ್ನೇನಾರು ಮಾತಾಡೋನು ಇನ್ ತಿಳ್ಕೊಂಡು ಮಾಡ್ತೀನಿ ಅವಳಿಗೆ. ಏನು ಮಾಡಿ ಹೇಳು, ನಿನ್ನ ಹೆಡ್ತಿ ಅಚ್ಚುಕಟ್ಟಾಗಿ ನೋಡ್ಕೊಂಡು ಇಲ್ವಾ ಹೇಳು ನೀನು. ಏನು ಹೆಡ್ತಿ ಅಂದ್ರೆ ಏನು ಮನೆ ಕೆಲಸದಳು ಅನ್ಕಂಡ? ನಿಮ್ಗೆ ಹೆಂಗೆ ಬೇಕು ಹಂಗೆ ಇಟ್ಕೊಂಡು ಬಳಸ್ಕೊಂಡು ಇಸ್ಕೊಳಕ್ಕೆ ನಿಮ್ಗೆ ಮನೆ ಕೆಲಸದವಳು ಕಿತ್ತೋ ಕಿಟ್ಟದ್ಲ? ಅದೇ ಜಾಗದಲ್ಲಿ ಬೇಕಾದ್ರೆ ಪಾರ್ವತಿ ಇದ್ದಿದ್ರು ಸರಿಯಾಗಿ ಕೆಲಸ ಮಾಡಿರೋಳು. ಹ್ಞೂ ನನಗೆ ಗೊತ್ತಿಲ್ವ ಪಾರ್ವತಿ ಬಗ್ಗೆ? ಅಂತ ರಾಕ್ಷಸ ಗಂಡನ್ನೇ ಬದಲಾಯಿಸ್ಕೊಂಡವಳೆ ಅವಳು. ಹಾಂ ಏನು ಅವಳು ಆಗಿರ್ಬೇಕಾಯ್ತು ಸರಿಯಾದ ಕೆಲಸ ಮಾಡಿರೋಳು ನಿಮಗೆ. ಅದೆಲ್ಲ ಬಿಟ್ಟಾಕ್ಬಿಟ್ಟು ನೋಡಿ ಏನು ಮಾಡಿ ನೀನು. ಸುಮ್ಮನೆ ನಿಮ್ಮ ಊರಿನ ಬಗ್ಗೆ ತಲೆ ಕೆಡಿಸ್ಕೊಂಡು ಅವಳು ಮಾತು ಕೇಳ್ಕೊಂಡು ಕುತ್ಕೊಂಡು ಜೀವನ ಹಾಳು ಮಾಡ್ಕೋಬೇಡ. ನಿನಗೂ ಒಂದು ಜೀವನ ಅದೇ, ನಿನಗೂ ಮಕ್ಕಳು ಮರಿ ಅದು ಇದೆಲ್ಲ ಆಗಬೇಕು. ಗಂಡ ಹೆಂಡತಿರು ಒಂದೇ ಸಮಯಕ್ಕೆ ಮಾತು ಗೀತು ಕತೆ ಹಾಡ್ಕೊಂಡು ಅಚ್ಚುಕಟ್ಟಾಗಿ ಆಲೋಚನಾಗಿರ್ಬೇಕು. ಆ ಸತಿಪತಿ ಅಂತ ಏನಕ್ಲ ಅಂದರು ಕಷ್ಟ ಸುಖ ಹಂಚ್ಕೋಬೇಕು. ನೀನು ಹೋಗಿ ಹೋಗಿ ಹಂಗಾಯ್ತು ಕಣವ ಹಿಂಗಾಯ್ತು ಕಣವ, ಹಂಗೆ ಅಲ್ಲಿ ಟೀ ಕುಡ್ದೆ ಕಣವ ಇಲ್ಲಿ ಟೀ ಕುಡ್ದೆ ಕಣವ, ನಮ್ಮ ಫ್ರೆಂಡ್ ಹಂಗಂದ್ರು ಕಣವ ಅಂತ ನಿಮ್ಮ ಊರಿಗೆ ಹೇಳೋದು ಬದಲು ಗೆಡ್ತಿಗಳು ಅವಳು ಖುಷಿ ಆಯ್ತಾಳೆ, ನೀನು ಖುಷಿ ಆಯ್ತಿದಿ. ಏನಿಷ್ಟು ಉದ್ದಾದ್ರೂ ಅವ್ವನ್ ಸರ್ಗಿಡ್ಕೊಂಡು ನಿಂತಿರೋದು ಬಿಡಕ್ಕಿಲ್ಲ. ಬೇಕು ಕಲ ಓದಿರ್ ಬೇಡ ಅಂತಲ್ಲ, ಔದಿರ್ಬೇಕು ಹಂಗನ್ಬಿಟ್ಟು ಎಡ್ತಿ ಬಿಟ್ಬಿಡು ಅಂತಲ್ಲ. ಹೇಳೋದು ನೀನು ಅರ್ಥ ಮಾಡ್ಕೊ, ಅದೇ ಕಂಗೆ ಆಡ್ತಿದೀಯ ನೀನು? ಆ ಎಣ್ಣೆ ಹೊಟ್ಟೆ ಉಸ್ಬೇಡಿ ಅಷ್ಟೇಯಾ. ಹೇಳಿ ಹೇಳಿ ನನಗೆ ಮಾರ್ಕೆಟ್ ಹೋಗೋದಲ್ಲ, ಅದೇ ಕಂಗೆ ಆಡ್ತಿದ್ದೀರಿ ಮನೇಲಿ? ಏನಾಗಿದೆ ನಿಮಗೆ? ಏನೋ ಒಂಚೂರಾರು ಮನ್ಸತ್ವ ಇಲ್ವಾ ನಿಮಗೆ? ನೀನು ಎಣ್ಣೆ ಕೊಡ್ತಾರ ಕಾಟ್ವಾ ಮಾಲಂಗ್ ಕೊಟ್ಟಿದ್ರೆ ಏನು ಮಾಡಿರಿ ಹದಿನೇಳಿ ಮೊದಲು ಏನು ಮಾಡ್ತಿದ್ರಿ ನೀವು? ಓಹ್, ನಿನ್ನ ತಂಗಿ ಅಲ್ವಾ, ಬೇಕಾದ್ರೆ ಬಂದ್ಬಿಟ್ಟು ಕರ್ಕ ಬಂದ್ಬಿಡುವೆ ನನ್ನ ತಂಗಿ ಅಂತ. ಆ ಹೆಣ್ಣಿಗೆ ಯಾರು ಹೆಣ್ದಿರ್ಲ್ವಲ್ಲ, ಕೇಳೋರು ಹೇಳೋರು ಯಾರು ಇಲ್ವಲ್ಲ, ಹಂಗನ್ಬಿಟ್ಟು ನೀವು ಇಷ್ಟ ಬಂದಂಗೆ ಆಡ್ತಾ ಇದ್ದೀರಿ. ಅದೇ ಕೇಳೋರಿಲ್ಲ ಅದೇ ಕೇಳೋರಿಲ್ಲ ಅಂತ ನಾನು ಇವನಿ ಕತೆ ಹೆಣ್ಣಿಗೆ ಕಚ್ಗೆ ಒಳ್ಳೆ ಹೆಣ್ಣು ಅಂದ್ಬಿಟ್ಟು ಮದುವೆ ಮಾಡಿರೋದು. ಯಾರು ಕಿತ್ತೋಗಿ ನಿಂತಿ ಹದಿನಾರು ಜನ ನೋಡ್ಕೊಂಡಿರೋರ್ನ ಕಟ್ಟಿದ್ರೆ ಬಾಯಿ ಬಿಟ್ಕೊಂಡು ಸರಿಯಾಗಿರೋರು. ನಾವು ಒಳ್ಳೆ ಹೆಣ್ಣು ತಂದು ಮದುವೆ ಮಾಡಿದ್ಕೆ ನೋಡು ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತಾರಲ್ಲ, ಅದನ್ನ ನೀವು ನಿಜ ಮಾಡ್ಬಿಟ್ರಿ. ಅಚ್ಚುಕಟ್ಟಾಗಿ ಇನ್ನು ಮುಂದಿನವ್ರೇ ಮರ್ಯಾದೆಯಿಂದ ನೋಡ್ಕೊ. ಆ ಹೆಣ್ಣು ಚೆನ್ನಾಗಿ ಬಾಳಿ ಬಟ್ಕಟ ಆಡಬೇಕು. ಇನ್ನೂ ಹೆಣ್ಣಿಗೇನು ಕಾಲ ಮುಗ್ದಿಲ್ಲ, ನಿನಗೂ ಏನು ವಯಸ್ಸು ಮುಗ್ದಿಲ್ಲ. ಓಸಿಯ ಕಷ್ಟ ಸುಖ ಕೇಳಕ್ ಕಲಿ. ಎಲ್ಲ ಹಂಗೆ ಆಗ್ಬಿಟ್ರೆ ಇನ್ನು ಕಷ್ಟ ಸುಖ ಕೇಳೋರು ಯಾರಿದ್ದರು ಕೆಲಸ ಮಾಡಿಸ್ಕೊಳ್ಳೋ ಮಾಡಿಸ್ಕೊತಿದ್ರಿ, ಆಮೇಲೆ ನಿಮ್ಮ ನಿಮ್ಮ ಪಾಡು ಹೊಲ್ಕೋಯ್ತಿದ್ರಿ ಮಾಡ್ತಿದ್ರಿ. ಯಾವತ್ತಾರು ಹುಂಡಿಯಾ ತಿಂದಿಯಾ ಚೆನ್ನಾಗಿದೆಯಾ? ಏನೂ ಇಲ್ಲ. ನಾನು ನೋಡ್ತೀವನಲ್ಲ.
ಸರಿ, ಇದನ್ನೆಲ್ಲ ಯಾರು ಹೇಳಿದ್ರು ನಿನಗೆ? ಸೀತಾ ಹೇಳಿದ್ಲಾ?
ಸುಮ್ ಸುಮ್ಮನೆ ಎಣ್ಣೆ ಹಾಡಿದ್ರೆ ಹುಳ ಬಿದ್ಬಿಡ್ತವೆ. ದೊಡ್ಡ ದೊಡ್ಡ ಹಾಡ್ಕಳ್ದೆ ನಿಮ್ಮ ಅಪ್ಪ ಕಲ ಹೇಳಿದ್ದು.
ಅಪ್ಪ ಹೇಳ್ತು? ಅಲ್ಲ, ಅಪ್ಪ ಇದನ್ನೆಲ್ಲ ಏನು ಕೇಳ್ತು?
ಹಾ ನೀವು ಕೊಡಕ್ಕೆ ಆಟವಾ ಕಣ್ಣಲ್ಲಿ ನೋಡಕಂಡೆ ಎಲ್ಲಾನು ಹೇಳದೆ. ಏನು ಮಾಡಿದ್ರಿ? ನಿಮ್ಮ ಅಪ್ಪ ಹೇಳಿದ್ರು ಕಿವಿಗಾಕತ್ತೆ ಇಲ್ವಂತಲ್ಲ. ನಾನು ಇನ್ನೊಂದ್ಸಲ ನಿನಗೆ ಬುದ್ಧಿಗಿದ್ದಿವಾದ ಹೇಳಲ್ಲ, ಆಮೇಲೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಅಚ್ಚುಕಟ್ಟಾಗಿ ಇರ್ತೀನಿ ನೋಡ್ಕೊ. ಇಷ್ಟ ಇದ್ರೆ ಬಾಳ್ಸ್ಕೊ, ಇಲ್ಲಾಂದ್ರೆ ಕಳಿಸು. ಕಳಿಸ್ಲಾ ಇಲ್ಲಾಂದ್ರೆ ಅವ್ರ ಅಪ್ಪನ ಮನೇಲಿ ಅವಳು ಹೆಂಗೋ ಇರ್ತಾಳೆ. ನಿಂಗೆ ಬೇಡ ಅಂದಮೇಲೆ ಅವ್ಳ ಪಾಲು ಏನೇನು ಕೊಡಬೇಕು ಕೊಟ್ಬಿಟ್ಟು ಕಳಿಸಿ. ಏನು ಸೌಸ್ಕೊ ಹೋಯ್ತಾಳೆ ಅಂದ್ಬಿಟ್ಟು ನೀವು ಏ ನಾಟಕ ತೆಗ್ದಿದ್ದೀರಲ್ಲ, ಎಲ್ಲ ತೆಗಿಯಂಗೆಯಾ?
ನಾನು ಒಳ್ಳೆ ಗಂಡು ತಾಳು ನನ್ನ ಮೊಮ್ಮಗ ಒಳ್ಳೆಯವನಿಗೆಲ್ಲ ಆಡಕ್ಕೆಲ್ಲ ಇರ್ತೀಯ, ರಾಣಿಯಂಗೆ ನೋಡ್ಕೊತಾನೆ, ಒಳ್ಳೆ ಹೆಣ್ಣು ಬೇರೆ ಅಂತ ಕರ್ಕೊಬಂದ್ರೆ ನೀವು ಯಾಕೋ ದುರಂಕಾರ ಆಡ್ತಾಯಿದ್ರಿ. ನೀ ನೀನೇನು ಇಲ್ಲ ಕಲ, ನೀನೇನು ಮಾಡಿಲ್ಲ, ಸುಮ್ಮನೆ ನಿನ್ನ ಬೊಯ್ಯೋ ತಪ್ಪು. ಅರೆ ನಿಮ್ಮ ಅವ್ವ ಕುಡಿತಾ ಕೂತವಳೆ, ನೀನು ಅವಳ ಜೊತೆಗೆ ಸೇರ್ಕೊಂಡು ಇರ್ತೀಗೆ ಏನಾದ್ರು ಸಮಾಧಾನ ಮಾಡ್ದ, ಅವ್ವ ಹಂಗೆ ಹಿಂಗೆ ಅಂತ ಏನಾದ್ರು ಸಮಾಧಾನ ಮಾಡ್ದ ಅಂದೀಯಾ? ಅದಿಲ್ಲ, ತನ್ನ ಪಾಡ್ ತನ್ನ ತಿನ್ಕತಾನೆ, ಉಣ್ಕತಾನೆ, ಹೊಲ್ಕೊಯ್ತಾನೆ, ಬತ್ತಾನೆ, ಪುನಃ ಉಣ್ಕತಾನೆ, ತಿನ್ಕತಾನೆ, ಮನಿಕತಿಯೇ, ಎದ್ದೋಯ್ತೀಯೇ, ಏನು ಅನ್ಕೊಂಡಿದ್ದಿ ನೀನು? ನಿನ್ನ ನೀನು ಏನು ಅನ್ಕೊಂಬಿಟ್ಟಿದಿ ಹೇಳು ನೀನು? ಅಂತ ಭಂಗ ಬಲ್ಗುದಿಂದ ನೀನು ಅವಳು ನೋಡ್ಕೋಬೇಕಾಗಿಲ್ಲ, ಎತ್ತವ್ರಿಗೇನು ಅಷ್ಟೇನು ಹೊರೆಯಾಗಿಲ್ಲ. ಅವ್ರು ನೋಡ್ಕೋತಾರೆ, ಕಷ್ಟ ಸುಖನ ನೋಡ್ಕೋತಾರೆ. ಏನು ಯಾರಿಗೂ ಹೇಳ್ದನೆ ಯಾ ಕೇಳ್ದನೆ ಯಾ, ಹೆಣ್ಣು ಸುಮ್ಮನೆ ಅದೆಲ್ಲ ಹೇಳ್ದನೆ ಯಾ, ಅಪ್ಪನಿಗೆ ಹೇಳ್ಕೊಂಡ್ರೆ ಏನಾಯ್ತದ ಗೊತ್ತಿಲ್ಲ. ಒಂದು ನಾಲ್ಕು ಜನ ಕೇಳಿದ್ರೆ ಏನಾಯ್ತದೆ ಅಂತ ಗೊತ್ತಿಲ್ಲ ನಿಮ್ಮ ಮರ್ಯಾದೆ. ಊರಿಗೆ ಮಾತ್ರ ದೊಡ್ಡ ಹೆಸ್ರು ನಿಮ್ಮಪ್ಪ ಏನು ಎಲ್ಲ ಚೇರ್ಮನ್ ಊರಿಗೆ. ನಿಮ್ಮಪ್ಪ ಬಿಟ್ರೆ ನೀನು ಹಾಗವನು ಹೇಳ್ತೀನ ಹಿಂಗೆ ಬಾಳಿಸ್ಕೊಳ್ಳೋನು. ಏನು ಹೇಳಿ ನಿನ್ನ ನ್ಯಾಯವ? ಏನ್ಲ ಹೇಳಿ ನ್ಯಾಯವ ನಾಲ್ಕು ಜನಕ್ಕೆ ನೀನು? ನಿಮ್ಮ ಅಪ್ಪ ಆದ್ಮೇಲೆ ನೀನು ಆಗವನು ಚೇರ್ಮನು, ನೀನೇ ಇಂಥ ಬುದ್ಧಿ ಕಲ್ತ್ಕೊಂಡ್ರೆ ನಾಲ್ಕು ಜನಕ್ಕೆ ನ್ಯಾಯ ಏನು ಹೇಳಿ ನೀನು? ಅದನ್ನ ಹೇಳು ನೀನು. ಮೊದಲು ತಾವು ನೆಟ್ಟಗಿದ್ಬಿಟ್ಟು ಆಮೇಲೆ ನಾಲ್ಕು ಜನಕ್ಕೆ ನ್ಯಾಯ ಹೇಳೋದು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಈ ಬುದ್ಧಿ ಇದ್ದ ತಕೋಗಿ ನಾಲ್ಕು ಜನ ಕೇಳಿದ್ರೆ ನಿಮ್ಮ ಮಾನ ಮರ್ದಿ ಏನಾಯ್ತದೆ ಅಂತ ಗೊತ್ತಿಲ್ಲ. ನಿಮ್ಮ ಮನೆಗೆ ತಕ್ಕಾಗ ಒಳ್ಳೆ ಹೆಣ್ಣು ಸಿಕ್ಕದೆ ಮರ್ಯಾದೆಯಿಂದ ಅಚ್ಚುಕಟ್ಟಾಗಿ ಬಾಳಿಸ್ಕೊಂಡು ಬದುಕಿಸ್ಕೊಂಡು ಹೋಗೋದ್ ಕಲಿ ನೀನು. ಜಾಸ್ತಿ ಮಾತಾಡ್ಬೇಡ ನೀನು. ನನಗೂ ಹೇಳಿ ಹೇಳಿ ಮಾರ್ಗೆಟ್ ಹಿಡ್ದೋಗಿ ನೀನು ನಾಯ ಎಷ್ಟಂತ ಹೇಳದ್ಲ? ಅರ್ಥ ಆಯ್ತಾ? ಇಲ್ಲ ಸುಮ್ಮನೆ ಹ್ಞೂ ಅಂತ ನಿಂತಿದೀಯಾ? ಏನಂತ ಬೊಗಳು ನೀನು?
ಸರಿ ಕತ್ ಬಿಡಮ್ಮ, ಹೇಳಿದ್ಯಲ್ಲ ಸರಿ ಕತ್ ಬಿಡು. ಏನ್ ಸೀತಾ ಏನು ಹೇಳಿಲ್ಲ, ನೀವೇ ಕುಣಿತಾ ಕೂತಿದ್ದೀರಿ.
ಅದು ಬೇರೆ ಬಾಯ್ ಬಿಟ್ಟು ಹೇಳ್ತಾರೆ, ನೋಡಿದ್ರೆ ಗೊತ್ತಾಯ್ತಿಲ್ವಲ್ಲಪ್ಪ, ಬಾಯ್ ಬಿಟ್ಟು ಬೇರೆ. ಅವಳು ಬೈಲುವೆ ಹ್ಞೂ ಅಂತ ಅನ್ಸ್ಕೊಂಡು ಅದಕ್ಕೆ ಮಾನ ಮರ್ಯಾದೆ ಕಳ್ಕೊಂಡಿರಿ. ಅವಳು ಏನಾರುವೆ ಬೇರೆ ನಿರ್ಧಾರ ತಕೊಳಗಂಟ ಅಚ್ಚುಕಟ್ಟಾಗಿ ಮರ್ಯಾದೆಯಿಂದ ನೋಡ್ಕೊಳ್ಳಿ. ಬೇರೆಯವ್ರು ಯಾರು ಹಾಗಿದ್ರೆ ಇರ್ತಿದ್ರು ಇರ್ತಿತ್ತಿಲ್ವೋ ಆ ಹೆಣ್ಣಾಗತ್ಕೆ. ಅದೇ ಈ ಕಾಲದಲ್ಲಿ ಆ ಅಂತ ಹೆಣ್ಣ ಹೆಣ್ಣು ಕಾಲು ತೊಳೆದು ನೀರು ಕುಡಿಬೇಕಲ್ಲ ಅಂತ ಹೆಣ್ಣು ಸಿಕ್ಕಿರೋದಕ್ಕೆ ಬೇರೆ ಯಾರು ಸಿಕ್ಕರ್ಲ? ಸಂಜೆ ಗಂಟ ಫೋನು ಗೀನು ಅದು ಇದು ಅನ್ಕೊಂಡು ನಿಂತ್ಕೊತವೆ. ಸೋಕಿ ಸೋಕಿ ಕಲ ಈ ಕಾಲದಲ್ಲಿ ಸೋಕಿಗಾರರು ಜಾಸ್ತಿ. ಸೋಕಿಯಾಗಿರ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಇವ್ನಿಗೆ ಹೆಣ್ಣು ಕೊಡೋದೇ ದೊಡ್ಡದಾಗಿತ್ತು ಅಂತದ್ರಲ್ಲಿ ಕಾಟ ಬೇರೆ ಕೊಡ್ತಾನೆ. ಕಾಟುವ ಇವ್ನು ಹೇಗ್ತಿಗ್ ಬೆಂಕಿ ಹಾಕ. ಮರ್ಯಾದಿಂದ ಇರ್ತೀಯ, ಬಾಳ್ಸ್ಕೊ ಬದುಕಿಸ್ಕೊ. ಇದ್ರೆ ಇಷ್ಟ ಕೊನೆಗೆ ಹೇಳೋದು ನೋಡು, ಇಷ್ಟ ಇದ್ರೆ ಇರ್ಸ್ಕೊ, ಕಷ್ಟ ಆದ್ರೆ ಕಳಿಸ್ಬಿಡು. ಅವ್ರಿಗೆ ಏನೇನು ಕೊಡ್ಬೇಕು ಕೊಟ್ಬಿಟ್ಟು ಕಳಿಸ್ಬಿಡಪ್ಪ. ಇಂಥ ಭಂಗ ಬಲ್ಗೋದಿಂದ ಏನಕ್ಕಿದ್ದರು ಅವ್ರ ಅಪ್ಪ ಹೇಳ್ಕೊಟ್ರೆ ಸಂಸ್ಕಾರ ಕಲ. ಕಷ್ಟ ಸುಖ ಆಗ್ಲಿ ಗಂಡನ ಜೊತೆ ಬಾಳ್ಬೇಕು ಅಂತ ಹೇಳಿದ್ಕೆ ಎಣ್ಣೆ ಇರೋದು. ಇಲ್ಲ ನಿಮ್ಮ ಅತ್ತೆ ಹಂಗೆ ಏನಾರುವೆ ನಿಮ್ಮ ಅವನಂಗೆ ಏನಾರು ಚೆ ಹಿಂಗೆ ಆಡಿದ್ರೆ ಕಿತಾಪತಿ ಮಾಡಿದ್ರೆ ಇಲ್ಲಿಗೆ ಬಾ ಅಂತ ಹೇಳ್ಕೊಟ್ಟದ್ದಾಗಿದ್ರೆ ಎಷ್ಟೊತ್ತಿಗೆ ಹೊಂಟೋಗ್ಬಿಡೋದು. ಆ ಹೆಣ್ಣನ್ನು ಒಳ್ಳೆತನವ ಹಾಳು ಮಾಡ್ಕೋಬೇಡಿ ನೀವು, ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ನೋಡ್ಕೊಂಡು ಏನಿಲ್ಲಿ ನಮ್ಮನೆ ಉದ್ಧಾರ ಆಗಕ್ಕೆ ನಮ್ಮನೆ ಬೆಳೆಯೋಕ್ಕೆ ನಾನು ಏನೋ ದೊಡ್ಡ ಆರ್ ಸಿ ಸಿ ಮನೆ ಕಟ್ಕೊಳಕ್ಕೆ ಹಿಂಗೆ ಹೇಳ್ತಾ ಇಲ್ಲ. ಮೊಮ್ಮಗ ಆಗಿದ್ದೆ ಅನ್ಬಿಟ್ಟು ಹೇಳ್ತಾವ್ನಿ. ನನಗೆ ನಾಚಿಕೆ ಆಯ್ತದೆ ನೀನು ಇಂಥ ಬುದ್ಧಿ ಕಲ್ತ್ಕೊಂಡ್ರೆ ನೋಡಿದ್ರೆ. ಅನ್ಕೊಂಡಿದ್ದಿಲ್ಲ ಇಂಥ ಬುದ್ಧಿ ಕಲ್ತ್ಕೊಬಿಡ್ತಾನೆ ಅಂತ. ಅಲ್ಲ ಎಲ್ಲಿಗೆ ಹೋಯ್ತಲ್ಲ ನೀನು ಬುದ್ಧಿ ಅಲ್ಲವಾ? ಮರ್ಯಾದೆಯಿಂದ ಏಳು ಗಂಟೆ ಗಟ್ಟಿಗೆ ಬಾ. ಏನಿನ ಹತ್ತು ಗಂಟೆ ಆದ್ರೂ ಬರಕಿಲ್ವಂತಲ್ಲ, ಇಲ್ಲಿ ಕುಡ್ಕ ನಿಂತಿದ್ದಂತಲ್ಲ ಅವತ್ತು. ಇನ್ನೊಂದು ಸಲ ಮಾತಾಡ್ತೀನಿ ಅದ್ರ ಬಗ್ಗೆ, ಇದ್ರ ಬಗ್ಗೆ ಯೋಚನೆ ಮಾಡು ನೀನು. ಕುಡ್ಕ ಬೇರೆ ಬಂದವನೆ, ಹೇಳೋರಿಲ್ಲ ಕೇಳೋರಿಲ್ಲ ಇವನಿಗೆ.
ಇಲ್ಲಿ ಗಂಟ ಕುಳ್ಳನೆ ಒಂದಿನ ಕುಡ್ದಿಲ್ವಲ್ಲ? ಹಾ, ಇಲ್ಲಿ ಗಂಟ ಬಂದ್ಬಿಡುವೆ ನೀನು, ದೊಡ್ಡ ತಕಡೆ ಬಂದ್ಬಿಡುವೆ. ಏನು ಕುಡ್ಕ ಬಂದಿದ್ದೀ ಅಂತ ನಿನ್ಗೊನ್ನೇ ಕಂಡವ್ರಿಗೊನ್ನೆಯ ದೊಡ್ಡ ನಾನು ಹಾಡ್ಕೊಂಡೆ ಹೋಗು, ಮರ್ಯಾದಿಂದ ಇರ್ತೀಯ ನೆಟ್ಟೋಗ ಯಾವಾಗ ಬಾಳ್ಸ್ಕೊ ನೀನು. ನಿಮಗೆ ಎಷ್ಟೊಬ್ರುವೆ ಮಾನ ಮರ್ಯಾದೆ ಇಲ್ಲ. ನೋಡ್ತೀನಿ ಇನ್ನೊಂದು ಎರಡು ದಿವಸ ನೋಡ್ತೀನಿ, ಹಿಂಗೆ ಆದ್ರೆ ಬೇರೆ ಏನಾದ್ರು ಮಾಡ್ತೀನಿ. ಆಯ್ತಿಲ್ಲ ನಿಮ್ಮ ಜೊತೆಗೆ ಆಡಕ್ಕೆ. ಆ ಹೆಣ್ಣು ಕೊಡ್ತೀರ ಕಾಟ್ವಾ, ನಂಗೆ ತಡ್ಕೊಂಡಿರಕ್ಕಾಯ್ತಿಲ್ಲ. ನೋಡ್ತೀನಿ ಇನ್ನೊಂದು ಎರಡು ದಿವಸ ನೋಡ್ತೀನಿ. ಹಂಗೆ ಪಿಂಕಿ ಏನಾದ್ರು ಹಾಡಿದ್ರೆ ನೀವು ಅತ್ತಾಗಿತ್ತಾಗಿ ನಾಟಕ ಹಾಡಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ ಆಮೇಲೆ. ಈ ಕಿವುಡಿ ಏನಕ್ಕಂದು ಅಂತ ಅನ್ಕೋಬೇಡ. ಹೇಳೋದೇ ಮಾಡೋದು, ಮಾಡೋದೇ ಹೇಳೋದು. ನೀನಾದ್ರೆ ಹೆಚ್ಚಲ್ಲ, ಅವಳಾದ್ರೆ ಹೆಚ್ಚಲ್ಲ, ಯಾರಾದ್ರೂ ಹೆಚ್ಚಲ್ಲ. ತಪ್ಪು ಮಾಡ್ರೆ ತಪ್ಪೇಯ. ಏನು ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಇಷ್ಟ ಬಂದಂಗೆ ನೀವು ನಾಟಕ ಆಡ್ತಿದ್ದೀರಾ ಹೂವ ಮಗ ಸೇರ್ಕೊಂಡು.
ಅಲ್ಲ, ಅಪ್ಪನಿಗೇನು ಬುದ್ಧಿ ಇಲ್ವಾ? ಅದೇ ಕಂಗೆ ಆಡಿದದು. ಹೋಗಿ ಹೋಗಿ ಕಿವುಡಮ್ಮನ್ಗೆ ಕಿವುಡಮ್ಮನ್ಗೆ ಒಂಚೂರು ಸಿಕ್ಕದೆ ತಡ, ಅದನ್ನೆಷ್ಟು ಉದ್ದ ಹಿಡ್ಕೊಂಡು ಎಳೀತಾ ಇರ್ತಾಳೆ. ಏನೋ ಹಿಂಗೆ ಹೇಳ್ಬಿಟ್ಟಿದ್ರೆ ಇನ್ನು ಈಗ ಸದ್ಯಕ್ಕೆ ನಾನು ಬಿಟ್ಟಳ ಈಗ. ಓಹ್, ನನಗೆ ಐತಿಲ್ಲ ಕಂತಕೋ, ಬರೀ ಉಗಿಯೋದೇ ಆಯಿತು. ನಾವು ಏನು ಮಾಡ್ದು ಅಂತ ಅವ್ವ ಹಂಗಿರು ಹಿಂಗಿರು ಅಂತ ಹೇಳ್ಕೊಡೋದು ತಪ್ಪ, ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳೋದು ತಪ್ಪ. ನೀ ಯಾರು ಕುಡ್ಕೊಬರಕ್ಕಿಲ್ಲ, ಎಲ್ಲ ಕುಡ್ಕೊಬರ್ತಾರೆ. ಅದಕ್ಕೆ ಯಾಕೆ ಹಿಂಗೆ ಆಡ್ತಿದ್ದಾಳೆ ನಮ್ಮಮ್ಮ? ನಾನೇ ಹೋಗಿ ಕರೆದ್ಬಿಟ್ಟು ತಪ್ಪು ಮಾಡ್ಬಿಟ್ಟು ನಾ ಬಮ್ಮ ಮನೆಗೆ ಅಂದ್ಬಿಟ್ಟು.
ಏನೋ ಅಟ್ಟಿ ಕರೆದ್ಬಿಟ್ಟು ತಪ್ಪು ಮಾಡ್ಬಿಟ್ಟೆ ಅನ್ಕತಿದ್ಯಾ ನೋಡು. ನೀನು ಏನಾರು ಮಾಡ್ಕೋ, ನಾನು ಇನ್ನು ನೀನು ಕಟ್ತಿದ್ದಿಲ್ಲ ಮನೆ, ಆ ಕಾಲಕ್ಕೆ ನೋಡೋಕಾಯ್ತದೆ. ಆಗ ನಾನು ಇದ್- ಹಿಂಗಿರ್ತೀನಿ, ಹೆಂಗೆ ಮರ್ಯಾದೆಯಿಂದ ನಿಮ್ಮ ಮಟ್ಟಿಗೆ ಬರ್ದಾನೆಯ ಸ್ವಾಭಿಮಾನದಿಂದ ಬರ್ತೀನಿ. ಅಲ್ಲಿ ನನ್ನ ಮಗಳು ಕೊಟ್ಟಿರೋದು ನನ್ನ ಅಳಿಗಿನ ಮನೆ, ಬರ್ತೀನಿ ಹೋಯ್ತೀನಿ. ನೀ ಸಂಪಾದನೆ ಮಾಡ್ತಿದ್ದಿಲ್ಲ, ಹಾಗೆ ಹೇಳು ಬರ್ಬೇಡ ಕಣಮ್ಮ ಅಂತ, ಅವಾಗ ನೋಡ್ಕೊಳಕಾಯ್ತದೆ. ಓ, ಈ ಕಾಲದಲ್ಲಿ ಬಂಡ್ರಾಗಬೇಕು ಬಂಡ್ರು. ನೀಯತ್ತು ನೀಯತ್ತು ಅನ್ಕೊ ಹೋದ್ರೆ ನಮಗೆ ಆಗೋದು. ಅದ್ಯಾಕೆ ಏನು ಧರ್ಮಕ್ಕೇನೋ ನಿಮ್ಮ ಮನೆಗೇನೋ ನಿನ್ನ ಧರ್ಮಕ್ಕೆ ಬರಕಿಲ್ಲ. ನನ್ನ ಮಗಳು ಕೊಟ್ಟಿನಿ, ನನ್ನ ಹುಳಿಗೆ ಅವನೇ ಬರ್ತೀನಿ ಹೋಯ್ತೀನಿ. ನೀನು ಕಟ್ತಿದ್ದಿಲ್ಲ ಮನೆ, ನಿಮ್ಮವ್ವ ಕಟ್ತಾಳಲ್ಲ ಮನೆ, ಹಾಗೆ ನೋಡ್ಕೊಳಕಾಯ್ತದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.